ಲೋಕಸಭಾ ಚುನಾವಣೆ ಹಿನ್ನೆಲೆ ಟಿ ನರಸೀಪುರದ ತಲಕಾಡು ಶಿವಪಾರ್ವತಿ ಕಲ್ಯಾಣ ಮಂಟಪದಲ್ಲಿ bjp ಮತ್ತು jds ತಲಕಾಡು ಜಿಲ್ಲಾ ಪಂಚಾಯಿತಿ ಮಟ್ಟದ ಕಾರ್ಯಕರ್ತರ ಸಮನ್ವಯ ಪ್ರಚಾರ ಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ bjp ಲೋಕಸಭಾ ಅಭ್ಯರ್ಥಿ ಬಾಲರಾಜುರವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವ ಡಾಕ್ಟರ್ ಎಚ್ ಸಿ ಮಹಾದೇವಪ್ಪರವರಿಗೆ ಮಾನ ಮರ್ಯಾದೆ ಇದ್ದರೆ ಅಂಬೇಡ್ಕರ್ ಮತ್ತು ಸಂವಿಧಾನದ ಪೀಠಿಕೆ ಓದುವ ಹಕ್ಕಿಲ್ಲ. ಏಕೆಂದರೆ ಎಸ್ಸಿ ಎಸ್ಟಿ ಅಭಿವೃದ್ಧಿಗೆ ಮೀಸಲಿಟ್ಟಿದ್ದ ಹನ್ನೊಂದು ಸಾವಿರ ಕೋಟಿ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ನೀಡಿದ್ದಾರೆ. ಇವರಿಗೆ ಎಸ್ಸಿ ಎಸ್ಟಿ ಅಭಿವೃದ್ಧಿ ಬಗ್ಗೆ ಕಾಳಜಿ ಇದ್ದಿದ್ದೇ ಆದರೆ ಅವರ ಬಗ್ಗೆ ಮಾತನಾಡುವ ಹಕ್ಕು ಇವರಿಗಿಲ್ಲ ಎಂದು ಕಿಡಿಕಾರಿದರು. ಇನ್ನು ಈ ಚುನಾವಣಾ ಧರ್ಮ ಮತ್ತು ಅಧರ್ಮ ನಡುವೆ ನಡೆಯುತ್ತಿದ್ದ ಕೊನೆಗೆ ಧರ್ಮದ ಪರ ಜಯ ಸಿಗಲಿದೆ ಕೊನೆಗೆ ಧರ್ಮದ ಪರ ಜಯ ಸಿಗಲಿದೆ. ಹಣದಿಂದ ಓಟನ್ನು ಪಡೆದು ಅಧಿಕಾರಕ್ಕೆ ಬರುವ ಹಮ್ಮು ಅಹಂಕಾರ ಮದದಿಂದ ಮೆರೆಯುತ್ತಿರುವ ತಂದೆ ಮಕ್ಕಳಿಗೆ ಮತದಾರರು ಈ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಬೇಕು ಎಂದು ಮನವಿ ಮಾಡಿದರು.
ಎಲ್ಲರೂ ಕೂಡ ಅರ್ಥ ಮಾಡೋಕೆ ಸಾಧ್ಯ ಆಗುದಿಲ್ಲ. ನಾನು ಕಾಲಕ್ರಮೇಣ ನನಗೆ ಕೆಲವಷ್ಟು ಕಾಲಾವಕಾಶ ಬೇಕಾಗ್ತದೆ. ನಾನು ಖಂಡಿತವಾಗಿ ಕಾರ್ಯಕರ್ತನ ಗುರುತಿಸ್ಕೊಂಡು ಇಷ್ಟು ವರ್ಷಗಳ ಕಾಲ ರಾಜಕೀಯ ಜೀವನದಲ್ಲಿ ನಾನು ಕಾರ್ಯಕರ್ತನ ದೂರ ಮಾಡಿದ ಇತಿಹಾಸ ಇಲ್ಲ. ಎಷ್ಟು ಸಾಧ್ಯವನ್ನ ಜೊತೆಲಿ ಇಟ್ಕೊಳ್ಳೋದು ಪ್ರಯತ್ನ ಮಾಡ್ತಾ ಬಂದಿದ್ದೀನಿ. ಅದೇ ರೀತಿ ಟಿ ನರಸೀಪುರ ಕ್ಷೇತ್ರದಲ್ಲಿ, ಟಿ ನರಸೀಪುರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ನಮ್ಮೆಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರನ್ನ ತಮ್ಮನ್ನು ಮಾತೆಯಾಗಿ ನಾನು ನಿಮ್ಮ ಜೊತೆ ಸದಾಕಾಲ ಇರ್ತೇನೆ. ಯಾವುದೇ ಕಾರಣಕ್ಕೂ ನಿಮ್ಮ ಬೆನ್ನೆಲುಬಾಗಿದ್ದು ನಿಮ್ಮ ಕೈ ಬಿಡುವಂತ ಪ್ರಶ್ನೆ ಇಲ್ಲ. ಸದಾಕಾಲ ಇಲ್ಲಿಗೆ ಶಾಸಕರಿಲ್ಲ ಅನ್ನೋ ಕೊರ ಕೊರತೆಯನ್ನ ನಾನು ನಿಮ್ಮ ಜೊತೆಗಿದ್ದು ನೀಗಿಸ್ತೇನೆ. ನಿಮ್ಮ ಕರೆದಾಗ ಬಂದು ನಿಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಯಾವುದಾದ್ರೂ ಸಂಕಷ್ಟ ಸಿಕ್ಕಿದಾಗಲೂ ಕೂಡ ನಿಮ್ಮ ಜೊತೆಗೆ ಸೇವೆ ಮಾಡಕ್ಕೆ ಸದಾ ಸಿದ್ಧ ಇದ್ದೀನಿ. ಈ ಚುನಾವಣೆಯಲ್ಲಿ ತಾವು ನನ್ನ ಗುರುತಾಗಿರುವಂತಹ ಕಮಲದ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಡಬೇಕು. ಯಾಕೆಂದ್ರೆ ಈಗಾಗಲೇ ನಾವು ಯಾವ ವರ್ಗಕ್ಕೆ ಮಾಡಿದ್ದೀವಿ ಅಂತಕ್ಕಂಥದ್ದಲ್ಲ, ಕೇವಲ ಗ್ಯಾರಂಟಿ ಹಣ ಕಳೆದ ಚುನಾವಣೆಯಲ್ಲಿ ಘೋಷಣೆ ಮಾಡಿದ್ರಿ, ಸಾಲ ಕೊಡಿ ಸಾಲ ಕೊಡಿ ಅಂತ ಕೇಳಿದ್ರಿ. ನಮ್ಮ ಜನ ದಲಿತರು, ಹಿಂದುಳಿದವರು, ಇತರೆ ವರ್ಗದ ಎಲ್ಲ ವರ್ಗದ ಮುಖಂಡರುಗಳು ಸೇರಿದಂಗೆ ಇದೊಂದು ಬಾರಿ ನಿಮ್ಗೆ ಅವಕಾಶ ಮಾಡಬೇಕು ಅಂತ ಸಾರಸಕಟಾಗಿ ನಿಮಗೆ ಮತವನ್ನು ಕೊಟ್ಟರು. ಆ ಸಾಲವನ್ನು ನಿಮ್ಗೆ ಕೊಟ್ಟಿದ್ದಾರೆ. ಇನ್ನೂ ಗ್ಯಾರಂಟಿ ಯೋಜನೆಯನ್ನು ತೀರ್ಸೇ ಇಲ್ಲ ನೀವು. ಆಗಲೇ ಮತ್ತೆ ಸಾಲ ತೀರ್ಸೋದಕ್ಕಿಂತ ಮುಂಚೆ ಮತ್ತೆ ಗ್ಯಾರಂಟಿ ಮಾತಾಡ್ತಿದ್ದೀರಿ ನೀವು. ಈ ಸಾಲವನ್ನು ತೀರಿಸಿ ನೀವು ನೀವು ಕೊಡ್ತೀವಿ ಅಂತ ಯೋಜನೆ ಏನಿಲ್ಲ. ಎರಡ್ ಸಾವಿರ ರೂಪಾಯಿ ಕೊಡೋದನ್ನ ಪೂರ್ಣ ಪ್ರಮಾಣದಲ್ಲಿ ಕೊಟ್ರ ಎಲ್ಲ ಮಹಿಳೆಯರಿಗೂ ಕೊಡ್ಲಿಲ್ಲ. ಶಕ್ತಿ ಯೋಜನೆಯಲ್ಲಿ ಕೊಟ್ರಿ, ಬಸ್ ಕೊಡ್ಲಿಲ್ಲ. ಯುವ ನಿಧಿ ಕೊಡ್ತೀನಿ ಅಂತಂದ್ರೆ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಲ್ಲಿ ಕೊಟ್ರಿ, ಉಳಿದಂತ ನಿರುದ್ಯೋಗಿಗಳು, ಅದಕ್ಕಿಂತ ಹಿಂದೆ ನಿರುದ್ಯೋಗಿಗಳು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಅವರೊಬ್ಬರು ಕೊಡ್ಲಿಲ್ಲ. ಅಂತಂದ್ಮೇಲೆ ನೀವು ಯಾವ ಯೋಜನೆಯನ್ನ ನೂರಕ್ಕೆ ನೂರು ಕೊಟ್ಟಿದ್ರಿ ಒಂದು ಹೇಳಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದನ್ನ ಮೊದಲು ಕಳೆದ ಚುನಾವಣೆ ಕೊಟ್ಟಿರ್ತಕ್ಕಂಥ ಜನ ಕೊಟ್ಟಿರ್ತಕ್ಕಂಥ ಸಾಲವನ್ನು ತೀರಿಸಿ ಮುಂದಿನ ಚುನಾವಣೆ.
ಆಗ್ಬೇಕಾದ್ರೆ ಇನ್ನೊಂದು ಹೇಳಿ, ಅಲ್ಲಿ ತನಕ ನೀವು ಮಾಡ್ತಕ್ಕಂಥ ಎಲ್ಲ ಕೆಲಸವು ಸಾಲಕ್ಕೆ ವಜಾ ಆಗುತ್ತೆ ಹೊರತು ಹೊಸ ಯೋಜನೆಗೆ ಅಲ್ಲ. ಈಗ ಬಂದಿರತಕ್ಕಂಥ ಚುನಾವಣೆ ದೇಶ ಚುನಾವಣೆ. ಈಗ ಬಂದಿರತಕ್ಕಂಥ ಚುನಾವಣೆಯಿಂದ ದೇಶದ ಭದ್ರತೆ ಮತ್ತು ಆರ್ಥಿಕ ಸುವ್ಯವಸ್ಥೆಗೆ ಬೇಕಾಗಿರ್ತಕ್ಕಂಥ ಚುನಾವಣೆ ಹೊರತು ಕೇವಲ ನಿಮ್ಮ ಸಾಲ ತೀರಿಸ್ಕೊಳ್ತಕ್ಕಂಥ ಚುನಾವಣೆ ಅಲ್ಲ. ಈ ದೇಶನ ದಿವಾಳಿ ಮಾಡಿಕೊಟ್ಟಿರ್ತಕ್ಕಂಥವ್ರು ನೀವು. ಅದು ಯಾವುದೇ ಕಾರಣಕ್ಕೂ ಅದನ್ನು ಮಾಡಬೇಡಿ ಅನ್ನುವಂಥ ಮಾತನ್ನ ಇನ್ನೊಂದು ಮಾತನ್ನ ತಿಳಿಸ್ತಾ, ತಾವೆಲ್ಲರೂ ತಮ್ಮ ಅಮೂಲ್ಯವಾದ ಮತವನ್ನ ಭಾರತೀಯ ಜನತಾ ಪಕ್ಷದ ನನ್ನ ಗುರುತಾಗಿರುವ ಕಮಲದ ಗುರುತಿಗೆ ಕೊಡೋದ್ರ ಮುಖಾಂತರ ಈ ರಾಜ್ಯದ ನಮ್ಮ ಪಕ್ಷದ ನೇತಾರರಾಗಿರುವ ಮಾನ್ಯ ಯಡಿಯೂರಪ್ಪ ಸಾಹೇಬರು ಮತ್ತೆ ಎಚ್ ಡಿ ದೇವೇಗೌಡ ಸಾಹೇಬರು, ಕುಮಾರಣ್ಣವರು ಮತ್ತೆ ವಿಜೇಂದ್ರ ಅವರು, ಇವರೆಲ್ಲರ ಒಂದು ಗೌರವವನ್ನು ಉಳಿಸ್ತಕ್ಕಂಥ, ರಾಮುಲು ಅವರ ಗೌರವವನ್ನು ಉಳಿಸ್ತಕ್ಕಂಥ ಒಂದು ಕೆಲಸವನ್ನ ತಾವೆಲ್ಲ ಮಾಡಿಕೊಡ್ಬೇಕು. ಮತ್ತೆ ಜೊತೆಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ನಮ್ಮ ಪರವಾಗಿ, ನನ್ನ ಪರವಾಗಿ.
ನಂತರ ಮಾಜಿ ಶಾಸಕರಾದ ಎಂ ಅಶ್ವಿನ್ ಕುಮಾರ್ ಮಾತನಾಡಿ, ಮತದಾರರಿಗೆ ಸುಳ್ಳು ಆಶ್ವಾಸನೆ ಕೊಟ್ಟು ಅಧಿಕಾರದಿಂದ ಜನರ ಹಣವನ್ನು ದೋಚಿ ಮತದಾರರಿಗೆ ಹಣ ಕೊಟ್ಟು ಮತ ಪಡೆಯುತ್ತೇನೆ ಎಂಬ ಹುಮ್ಮಸ್ಸಿನಲ್ಲಿರುವ ತಂದೆ ಮಕ್ಕಳಿಗೆ ಇದೇ ತಿಂಗಳ ಇಪ್ಪತ್ತಾರರಂದು ನಡೆಯುವ ಚುನಾವಣೆಯಲ್ಲಿ ತಕ್ಕ ಉತ್ತರ ಸಿಗಲಿದೆ. ಇನ್ನು ನರಸೀಪುರ ಕ್ಷೇತ್ರದಿಂದ ಒಂದು ಲಕ್ಷಕ್ಕೂ ಹೆಚ್ಚು ಮತವನ್ನು ನೀಡಿ ಎನ್ಡಿಎ ಅಭ್ಯರ್ಥಿ ಬಾಲರಾಜುರವರ ಜಯಕ್ಕೆ ಶ್ರಮಿಸಬೇಕು ಎಂದು ಕಾರ್ಯಕರ್ತರಲ್ಲಿ ಮನವಿ ಮಾಡಿದರು.
ಇಪ್ಪತ್ತೆಂಟು ಸಾವಿರ ಲೀಡನ್ನ ತೆಗೆದಿತ್ತು, ಅದನ್ನು ಮೀರಿ ಮೂವತ್ತೈದು ಸಾವಿರ ಲೀಡ್ ಕೊಡುವಂತ ಕ್ಷೇತ್ರ ಏನಾದ್ರು ಇದ್ರೆ ಇಡೀ ಎಂಟು ಲೋಕಸಭಾ ಕ್ಷೇತ್ರದಲ್ಲಿ ಅದು ನಮ್ಮ ಪಕ್ಷ, ನಮ್ಮ ಎನ್ ಡಿ ಎ ಅಭ್ಯರ್ಥಿ ಅಂತ ಬಾಲರಾಜ್ ಅವರಿಗೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾನು ನನ್ನ ಕಾರ್ಯಕರ್ತರು ಮತ್ತೆ ಮುಖಂಡರುಗಳಲ್ಲಿ ಕೇಳ್ಕೊಳ್ಳೋದು ಇಷ್ಟೇನೆ, ಈ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಎಂಟು ಕ್ಷೇತ್ರಗಳಾದ್ರೆ ನಮ್ಮ ಕ್ಷೇತ್ರ ಒಂದು ಸಪರೇಟ್ ಲೋಕಸಭಾ ಚುನಾವಣೆ ರೀತಿ ನಾವು ಕಾರ್ಯ ಕೆಲಸ ಮಾಡ್ಬೇಕಾಗ್ತದೆ. ಹಾಗಾಗಿ ತಾವೆಲ್ಲರೂ ಇವತ್ತು ನಮ್ಮ ಬಾಲರಾಜಣ್ಣನ ಮೇಲೆ ನಾನಾ ತರವಾದ ಒಂದು ಅಪವಾದಗಳಾಗ್ತಾ ಇರುವಂತದ್ದು, ಅವ್ರನ್ನ ನಾವು ಬುಕ್ ಮಾಡ್ಬಿಟ್ಟಿದೀವಿ, ಎಲ್ಲರನ್ನೂ ಬುಕ್ ಮಾಡ್ಬಿಟ್ಟಿದೀವಿ ಅನ್ನೋ ಒಂದು ಹಣದ ಮದ ಇವ್ರ ತಲೆಯಿಂದ ಇಳಿಸ್ಲಿಕ್ಕೆ ಈ ಒಂದು ಸದಾವಕಾಶ ಇದೆ. ಇದು ಯಾರ ಕೈಲಿ ಸಾಧ್ಯ ಅಂದ್ರೆ ನಿಮ್ ಕೈಲಿ ಮಾತ್ರ ಸಾಧ್ಯ. ಏನು ತಾವು ಒಂದು ಕ್ಷೇತ್ರ, ಒಂದು ಬೂತಲ್ಲಿ, ಆ ಬೂತ್ ಮಟ್ಟದಲ್ಲಿ ನಿಂತು ಜೆ ಡಿ ಎಸ್ ಮತ್ತೆ ಬಿಜೆಪಿ ಕಾರ್ಯಕರ್ತರು ಒಟ್ಟಾಗಿ ನಿಂತು ಕೆಲಸ ಮಾಡುವಂತದ್ದು ಅವಶ್ಯಕತೆ ಇದೆ. ದಯವಿಟ್ಟು ತಾವು ಆ ಕೆಲಸಗಳನ್ನ ತಮ್ಮ ತಮ್ಮ ಬೂತ್ಗಳಲ್ಲಿ ಮೊದಲು ಮಾಡಬೇಕು. ನಾವು ಎಷ್ಟೇ ಸಮಾರಂಭ ಮಾಡಿದ್ರು ಅದು ನಮ್ಮ ಅಭ್ಯರ್ಥಿ ಎಲ್ಲಾ ಗ್ರಾಮಕ್ಕೂ ಬರ್ದಕ್ಕಾಗಲ್ಲ. ಪ್ರತಿಯೊಂದು ಗ್ರಾಮ ಇರ್ಬೋದು, ಗ್ರಾಮ ಪಂಚಾಯತಿಗಳಿರ್ಬೋದು, ಅವ್ರು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಜಿಲ್ಲಾ ಪಂಚಾಯತಿ ಅವರು ನಾವು ಸಭೆಗಳನ್ನ ಮಾಡಿ ಇವತ್ತು ಅವರು ಮತ ಪ್ರಚಾರಕ್ಕೆ ಒಂದು ಅವಕಾಶ ಮಾಡ್ಕೊತಾ ಇದೀವಿ. ಮುಂದಿನ ದಿನಗಳಲ್ಲಿ ಅವರ ಕಲಿಸಿ ಪ್ರತಿ ಒಂದು ಗ್ರಾಮ ಪಂಚಾಯತಿ ಗ್ರಾಮಕ್ಕೆ ಕರ್ಕೊಂಡ್ಬಂದು ಅವರನ್ನ ಸ್ವಾಗತ ಮಾಡಿ ನಾವು ಅವ್ರಿಗೆ ಒಂದು ಒಳ್ಳೆಯ ಕಾರ್ಯಕ್ರಮನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವು ಜಾಸ್ತಿ ಮಾತಾಡೋರನ್ನ ಸುಮಾರು ಕಾರ್ಯಕ್ರಮಗಳಿಗೆ ಹೋಗ್ಬೇಕಾಗಿದೆ. ಹಾಗಾಗಿ ತಮ್ಮ.